ಪಕ್ಕದ ಪಂಚಾಯತಿಗಳಿಂದ ಬಂದಿರೋ ತಮ್ಮೆಲ್ಲ ಮುಳಬಾಗಿಲು ತಾಲೂಕಿನ ಅಕ್ಕ ತಂಗಿಯರಿಗೂ ಅಕ್ಕ ತಂಗಿಯರಿಗೂ ಒಂದಿಷ್ಟ ಈ ನಾಲ್ಕು ಮಾತು ಹೇಳುವ ಅವಕಾಶ ಕೊಟ್ಟಿರೋದಕ್ಕೆ ತಮಗೆ ನನಗೆ ನಾಲ್ಕು ಮಾತುಗಳನ್ನು ತಿಳಿಸ್ಬೇಕು ಅಂತಿದ್ದೀನಿ.
ವಾಯ್ಸ್ ಮೈಕ್ ಹಾಕಿಲ್ಲ, ಮೈಕ್ ಹಾಕಿಲ್ಲ, ವಾಯ್ಸ್ ಬರುತ್ತೆ ಅಂತ ಸೌಂಡ್ ಮಾಡ್ತಾರೆ.
ಇದು ಸುಮಂಗಳಿ ಭವ, ದೀರ್ಘ ಸುಮಂಗಳಿ ಭವ ಅನ್ನೋ ಒಂದು ಕಾರ್ಯಕ್ರಮನ ನಮ್ಮ ಆದಿನಾರಾಯಣ ಅವರು ಮುಳಬಾಗಿಲು ತಾಲೂಕಿನಲ್ಲಿ ಮಾಡಿ ಅಕ್ಕ ತಂಗಿಯರು ಮತ್ತು ತಾಯಂದಿರ ಆಶೀರ್ವಾದ ಪಡೆಯಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ತಾಯಲೂರಲ್ಲಿ ಈ ಕಾರ್ಯಕ್ರಮನ ನಿಯೋಜಿಸಿದ್ದಾರೆ. ಇದಕ್ಕೆ ಮೊದಲು ಮುಳಬಾಗಿಲು ತಾಲೂಕು ಬೈ
ಏಮೆತ್ಕೊಬೇಕು
ಮುಷ್ಟೂರು ಮತ್ತು ಹೆಬ್ಬಣಿಯಲ್ಲಿ ಮಾಡಿದ್ರು. ಆಮೇಲೆ ತಾಯಲೂರಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಇವತ್ತು ಆಯೋಜನೆ ಮಾಡಿದ್ದಾರೆ. ಇದರ ಉದ್ದೇಶ ಏನು ಅಂತಂದ್ರೆ, ಅವರು ಲಾಸ್ಟ್ ಟೈಮು ಎಲೆಕ್ಷನ್ ನಿಂತಾಗ ನಮ್ಮ ಕೊತ್ತೂರು ಮಂಜುನಾಥ್ ನಿಲ್ಲಬೇಕಾಗಿದ್ದ ಜಾಗ ಖಾಲಿ ಆದ್ರಿಂದ ಇವರಿಗೆ ಆದಿನಾರಾಯಣಕ್ಕೆ ಕೊಟ್ಟಿದ್ದು. ಅದ್ರ ಜೊತೆಗೆ ಕೊತ್ತೂರು ಮಂಜುನಾಥ್ ಅವರು ಇದ್ದಿದ್ರೆ ಆದಿನಾರಾಯಣು ಲಾಸ್ಟ್ ಇಯರ್ ಗೆಲ್ತಾ ಇದ್ರು. ಕಾರಣ ಏನಂತಂದ್ರೆ, ಅವರು ಕೋಲಾರಕ್ಕೆ ಟಿಕೆಟ್ ಕೊಟ್ಟಿದ್ರಿಂದ ಮಂಜುನಾಥ್ ನಮ್ಮ ಮುಳಬಾಗಲ್ ತಾಲೂಕಿನ ಮೆಚ್ಚಿನ ಮೆಚ್ಚಿನ ಮಗ ಮತ್ತು ಮಂಜುನಾಥ್ ಅವರು ಕೋಲಾರಕ್ಕೆ ಇಲ್ಲಿಂದ ಹೋಗಿದ್ರಿಂದ ಆದಿನಾರಾಯಣ ಅವರಿಗೆ ಬರೀ ಹದಿನೈದು ದಿವಸ ಸಮಯ ಇದ್ದಾಗ ಇಲ್ಲಿ ಟಿಕೆಟ್ ಕೊಟ್ಟರು. ಅವರು ಅದೇ ಮಂಜುನಾಥ್ ಇಲ್ಲಿ ಇದ್ದಿದ್ರೆ ಈ ಪ್ರಾಬ್ಲಮ್ ಇರ್ತಾ ಇರ್ಲಿಲ್ಲ. ಅವತ್ತೇ ಆದಿನಾರಾಯಣ ಎಮ್ ಎಲ್ ಎ ಆಗೋರು. ಅವಾಗ ಅದಕ್ಕೆ ಮೊದಲು ನೀವು ಯೋಚನೆ ಮಾಡಿ, ಬರೀ ಹತ್ತು ದಿವಸ ನಾಗೇಶ್ ಗೆಲ್ಸಿದ್ದು. ಕೊತ್ತೂರು ಮಂಜುನಾಥ್ ನಾಗೇಶ್ ಟಿಕೆಟ್ ಕೊಟ್ಟಾಗ ಬರೀ ಹತ್ತೇ ದಿವಸದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿ ಮೆಜಾರಿಟಿಯಿಂದ ಗೆದ್ದು ಗೆಲ್ಸ್ಕೊಟ್ಟವರು ಕೊತ್ತೂರು ಮಂಜುನಾಥ್. ಕೊತ್ತೂರು ಮಂಜುನಾಥ್ ನಮ್ಮ ಮುಳಬಾಗಿಲು ತಾಲೂಕಿನ ಕಾಂಗ್ರೆಸ್ನ ನಾಯಕರು. ಅದೇ ಆದಿನಾರಾಯಣಕ್ಕೆ ಬಂದಾಗ ಸಮಯ ಅನುಕೂಲ ಆಗಿದೆ, ಅವ್ರು ಮುಳಬಾಗಲಿನಿಂದ ಕೋಲಾರ್ಗೆ ಹೋಗ್ಬೇಕಾಗಿ ಬಂತು. ಕೋಲಾರ್ಗೆ ಹೋಗಿದ್ರಿಂದ ಅವತ್ತು ನಮ್ಮ ಆದಿನಾರಾಯಣಿಗೆ ಸ್ವಲ್ಪ ಹಿನ್ನಡೆ ಆಯಿತು. ಆದ್ರೂ ತಾಲೂಕಿನಲ್ಲಿ ಎಪ್ಪತ್ತು ಸಾವಿರ ಜನ ಅವ್ರಿಗೆ ಓಟ್ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಆದರೆ ಆಶೀರ್ವಾದ ಮಾಡಿದ್ರು ಕಾರಣಾಂತರಗಳಿಂದ ಸ್ವಲ್ಪ ಅಂತರದಿಂದ ಸೋತ್ರಷ್ಟೇ. ಆದ್ರೆ ಅಷ್ಟಕ್ಕೆ ಆದಿನಾರಾಯಣ ಅಲ್ಲಿಗೆ ಸ್ಟಾಪ್ ಮಾಡಲಿಲ್ಲ. ಏನೇ ಆಗಲಿ ರಾಜಕೀಯ ಮೂರು ವರ್ಷ ಅಲ್ಲ ಐದು ವರ್ಷ ಐದ, ನಾನು ಅದೇ ಜನತೆ ಮುಂದೆ ಹೋಗಿ ಜನತೆ ಸೇವೆ ಮಾಡಿ ಜನತೆಗೆ ತಿಳಿಸ್ಬೇಕಾಗಿರೋ ವಿಷಯಗಳೆಲ್ಲ ತಿಳಿಸಿ ಅವರ ಕಷ್ಟ ಸುಖಗಳನ್ನು ನಾನು ಅರಿತುಕೊಂಡು ಅವ್ರಿಗೆ ನಾನು ಮಾಡಬೇಕು ಅನ್ನೋದಕ್ಕೆ ಈ ಕಾರ್ಯಕ್ರಮಗಳು ಇಟ್ಕೊಂಡು ಸತತವಾಗಿ ಸೋತಿದ್ದ ಮಾರನೇ ದಿವಸದಿಂದನೇ ಈ ತಾಲೂಕಿನ ಎಲ್ಲ ಭಾಗಗಳಿಗೂ ಹೋಗ್ಬೇಕು, ಪ್ರತಿಯೊಬ್ಬರಿಗೂ ಮೀಟ್ ಮಾಡಬೇಕು, ಅವ್ರ ಕಷ್ಟಗಳ ಸುಖಗಳನ್ನ ನಾನು ಅರ್ಥಕೊಂಡು ಅವ್ರಿಗೆ ಸಹಾಯ ಮಾಡಿ ಮುಂದೆ ನಾನು ಅವರ ಆಶೀರ್ವಾದ ಪಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಹೊರತು ಇನ್ನೇನು ಸ್ವಾರ್ಥದಿಂದ ಆಗಲಿ ಇನ್ನೊಂದಾಗ್ಲಿ ಏನಿಲ್ಲ. ಇಲ್ಲಿ ನಡೆದಿರುವಂತ ನಮ್ಮ ಲೀಡರ್ಗಳಿದಾರಲ್ಲ, ಎಲ್ಲ ಘಟಾನುಘಟಿ ಲೀಡರ್ಗಳೇ. ಈ ಮೂರು ಪಂಚಾಯತಿಯಿಂದ ನಾಲ್ಕು ಪಂಚಾಯತಿಯಿಂದ ಬಂದಿರೋರು ಬಹಳ ಬಹಳ ಘಟಾನುಘಟಿ ಲೀಡರ್ಗಳು. ಪ್ರತಿಯೊಬ್ಬರು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಅಲಂಕಾರ ಮಾಡಿದಿರೋರು. ಅವರೆಲ್ಲ ಈಗ.
ಆದಿನಾರಾಯಣ ಅವರಿಗೆ ಮುಂದಿನ ಎಲೆಕ್ಷನ್ ನಲ್ಲಿ ಮೂರು ವರ್ಷ ಅವ್ರು ಸತತವಾಗಿ ಕೆಲಸ ಮಾಡ್ತಾರೆ. ಆಮೇಲೆ ನೀವೆಲ್ಲ ಆಶೀರ್ವಾದ ಕೊಟ್ಟು ಅವ್ರನ್ನ ನಾವು ಅಸೆಂಬ್ಲಿಗೆ ಕಳ್ಸಿಕೊಟ್ಟಿದ್ದೀವಿ ಅಂತಂದ್ರೆ ಆದಿನಾರಾಯಣ್ ಬಹಳ ಒಳ್ಳೆ ಮನುಷ್ಯ, ಅಂತ ಗರ್ವ ಜಂಬ ಅನ್ನೋದಿಲ್ಲ. ಹಂಗೇನಾದ್ರೂ ಇದ್ದಿದ್ರೆ ಎಲೆಕ್ಷನ್ ಸೋತ ತಕ್ಷಣ ನಾನು ಮನೆಗೆ ಹೋಗ್ತೀನಪ್ಪ, ನಂಗೆ ಯಾಕೆ ಬೇಕು ಈ ರಾಜಕೀಯ ಅನ್ನೋ ಉದ್ದೇಶದಿಂದ ಹೋಗಿರೋರು. ಆದ್ರೆ ಜನತೆ ಆಶೀರ್ವಾದ ಪಡಿಬೇಕು, ಜನದ ಮುಂದೆ ಹೋಗ್ಬೇಕು, ಜನದಲ್ಲಿ ಸಂಪರ್ಕ ಬೆಳೆಸ್ಕೊಂಡು ನಾನು ಜನಕ್ಕೆ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಆದಿನಾರಾಯಣನು ಇಲ್ಲಿ ಬಂದು ಇವತ್ತು ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇನ್ನ ಮೂರು ವರ್ಷ ಅವ್ರು ಸತತವಾಗಿ ಮಾಡ್ತಾರೆ. ನಾವಿವತ್ತು ಎಷ್ಟು ಜನ ಇಲ್ಲಿ ಸೇರಿದೀವೋ ಈ ಪಂಚಾಯತಿಗಳಲ್ಲಿ ಪ್ರತಿಯೊಬ್ಬರು ಎರಡರಿಂದ ನಾಲ್ಕು ಓಟ್ ಹಾಕ್ಸಿದ್ರೆ ಲೆಕ್ಕ ಮಾಡ್ಕೊಳ್ಳಿ ಎಷ್ಟು ಓಟ್ ಬರುತ್ತೆ ಅಂತ ನೀವೇ ಅರ್ಥ ಆಗುತ್ತೆ. ಅವರಿಗೆ ನೀವೆಲ್ಲ ತಾಯಂದ್ರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಪ್ರತಿಯೊಬ್ಬರು ಅವ್ರಿಗೆ ಸಹಾಯ ಮಾಡಿ ಅವ್ರಿಗೆ ಆಶೀರ್ವಾದ ಆಶೀರ್ವಾದ ಮಾಡಿ ಒಂದ್ ಸಾರಿ ಒಂದು ಸಾರಿ ನಾವು ವಿಧಾನಸಭೆಗೆ ಕಳಿಸ್ಕೊಟ್ಟು ಅವರ ಮತ್ತೆ ನಮ್ಗೆ ಏನ್ ಬೇಕಾಗಿರುತ್ತೋ ಅವ್ರಿಗೂ ಗೊತ್ತಾಗಿದೆ. ಇವ್ರು ಜನ ಜನರಲ್ಲಿ ಬಂದು ಸೇರ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಅವ್ರು ತಿಳ್ಕೊತಾ ಇದ್ದಾರೆ ಕಷ್ಟ ಸುಖಗಳನ್ನ.
ಸರ್ ನಮಸ್ತೆ. ಹಾಂ ಸರ್.
ನಮ್ಮ ತಾಲೂಕಿನಲ್ಲಿ ಯಾವ್ಯಾವ ಪಂಚಾಯತಿನಲ್ಲಿ ಏನೇನು ಪ್ರಾಬ್ಲಮ್ ಇರೋದನ್ನ ಆ ಲೋಕಲ್ ಲೀಡರ್ಗಳೆಲ್ಲ ಅವರಿಗೆ ಮನವರಿಕೆ ಮಾಡಿಕೊಡ್ತಾರೆ.
ಹಲೋ, ಹೇಳಿ ಸರ್. ನಮಸ್ತೆ, ಹೇಳಿ ಸರ್.
ನಿಮ್ಮ ಎಲ್ಲ ಎಲ್ಲ ಕೆಲಸಗಳನ್ನು ಸುಗಮವಾಗಿ ಮಾಡ್ತಾರೆ. ಅದು ಕೊತ್ತೂರು ಮಂಜುನಾಥ್ ಇನ್ನೊಂದು ಸತಿ ಗೆದ್ರೆ ಅವ್ರು ಮಂತ್ರಿನೂ ಆಗ್ತಾರೆ, ಅವ್ರ ಸಹಾಯ ಇರ್ತದೆ.
ವೆಂಕಟೇಶ್ ಸರ್.
ಪ್ರತಿಯೊಬ್ಬರು ನಾವೆಲ್ಲ ಒಗ್ಗಟ್ಟು ಒಗ್ಗೂಟಿ ಮತ್ತೆ ಕೆಲಸ ಮಾಡಿ ಅವ್ರನ್ನ ಗೆಲ್ಸ್ಕೊಡ್ಬೇಕು, ಆಶೀರ್ವಾದ ಮಾಡಬೇಕು.
ಕನ್ನಡ ಸರ್.
ಇನ್ನೂ ಬೇಕಾದ ಜನ ದೊಡ್ಡವರು ಮಾತಾಡೋರು ಬೇಕು ಇದ್ದಾರೆ, ಅವರಿಗೆ ಅನುವು ಮಾಡಿಕೊಡ್ತಾ ಈ ನಾಲ್ಕು ಮಾತು ಆಡಲು ಅವಕಾಶ ಕೊಟ್ಟು ನಮ್ಮೆಲ್ಲರಿಗೂ ಒಂದೇ ನನ್ನ ಮಾತು ಮುಗಿಸ್ತೀನಿ.
ಕನ್ನಡ, ತೆಲುಗು.
ಜೈ ಹಿಂದ್, ಜೈ ಕರ್ನಾಟಕ.
ಹಲೋ, ಹೇಳಿ.